ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ.
ಬುದ್ಧಿಗಳೇ, ಒಬ್ರು ಬಂದು ನೀರು ಕುಡಿದು ಸರೋವರದ ನೀರು ಚೆನ್ನಾಗಿದೆ ಅಂತ ಹೇಳಿದ್ರು ಅಂತ ಹೇಳಿದ್ವಲ್ಲ, ಅದು ಇವರೇ.
ಈ ಗಾಳಿ, ನೀರು, ಆಕಾಶ ಪ್ರತಿಯೊಂದನ್ನು ಮುಷ್ಟಿಯಲ್ಲಿ ಇಟ್ಕೋಬೋದಂತೆ.
ಅಯ್ಯೋ, ಹಾಗೆಲ್ಲ ಇರುತ್ತಾ?
ಭೂಮಿ ಮೇಲಿರೋ ಪ್ರತಿ ಜೀವನೂ ನಾವು ಹೇಳ್ದಾಗೆ ಕೇಳುತ್ತಂತೆ. ಅಂದ್ರೆ ಸೃಷ್ಟಿಕರ್ತ ಬ್ರಹ್ಮ ಇದಾನಲ್ಲ, ಅವನ ಶಕ್ತಿ ಮನುಷ್ಯನ ಕೈಗೆ ಬಂದ್ರೆ ಏನೇನಾಗುತ್ತೋ ಅದೆಲ್ಲ ಸಾಧ್ಯ ಆಗುತ್ತಂತೆ. ಅದನ್ನ ಪಡ್ಕೊಳ್ಳೋ ಉದ್ದೇಶಕ್ಕೆ ಇದನ್ನೆಲ್ಲ ಮಾಡ್ತಿದ್ದಾಳೆ. ಒಂದ್ ವೇಳೆ ಅದು ಅಕ್ಕನ ಕೈಗೆ ಸಿಕ್ಬಿಟ್ರೆ ಮುಂದೆ ಏನಾಗುತ್ತೋ?
ಇದೊಂಥರ ತುಂಬಾ ಭಯಾನಕವಾಗಿದೆ.
ಸುಶೀಲಾ, ನಮ್ ಬುದ್ಧಿಗಳಿರೋವರೆಗೂ ಯಾರಿಂದ ಯಾವ ಗ್ರಂಥನೂ ಪಡ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಆ ದುರ್ಮುಖಿ ಸುಮ್ಮನೆ ಕನ್ಸ್ ಕಾಣ್ತಿರ್ಬೇಕು ಅಷ್ಟೇ. ನೋಡು, ಅವಳು ಏನೆಲ್ಲ ಮಾಡಿದ್ಲು, ಅದರಿಂದ ಏನಾದ್ರೂ ಆಯ್ತಾ? ಏನು ಪ್ರಯೋಜನ ಆಗ್ಲಿಲ್ಲ. ಅವಳ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಟು ಹಾಕಿ. ಸಂಕ್ರಾಂತಿ ಹಬ್ಬ ಬರ್ತಿದೆ, ಅದಕ್ಕೆ ಯಾವ ರೀತಿ ಎಲ್ಲ ತಯಾರಿ ಮಾಡ್ಕೋಬೇಕು ಅಂತ ಯೋಚನೆ ಮಾಡಿ. ಸುಶೀಲಾ, ಹೇಗೆಲ್ಲ ತಯಾರಿ ಮಾಡ್ಕೋಬೇಕು ಅಂತ ನೀನ್ ಹೇಳು.
ಸರಿ ಅಕ್ಕ, ಎಲ್ರೂ ಸೇರ್ಕೊಂಡು ಹಬ್ಬನ ಚೆನ್ನಾಗೇ ಮಾಡೋಣ.
ನೋಡು, ಅದೆಲ್ಲ ಆಗ್ಬೇಕು ಅಂದ್ರೆ ನೀನ್ ಇನ್ನೂ 2 ದಿನ ವಿಶ್ರಾಂತಿ ತಗೋಬೇಕು, ಸರಿನಾ?
Shree Siddhalingeshwara.